Darshan ಹಾಗೂ ಪವಿತ್ರ ಗೌಡಗೆ ಜಾಮೀನು ಸಿಕ್ಕಿದೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಪವಿತ್ರ ಗೌಡ A1 ಆಗಿದ್ರೆ ದರ್ಶನ್ A2 ಆಗಿದ್ರು. ಜಾಮೀನು ಪಡೆಯೋದಕ್ಕೆ ಇವರಿಬ್ರು ಸಾಕಷ್ಟು ಹರಸಾಹಸ ಮಾಡಿದ್ರು. ಆದರೆ ಕೊನೆಗೂ ಇವರಿಬ್ಬರಿಗೂ ರೆಗ್ಯುಲರ್ ಜಾಮೀನು ಸಿಕ್ಕಿದ್ದು ಒಂದ್ ರೀತಿ ರಿಲೀಫ್ ಸಿಕ್ಕಿದೆ. ಆದ್ರೆ ಇದಾದ ನಂತರದಲ್ಲಿ ದರ್ಶನ್ ಮತ್ತು ಪವಿತ್ರ ಗೌಡ ಭೇಟಿಯಾಗ್ಲಿಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಇದಕ್ಕೆ ವಿಜಯಲಕ್ಷ್ಮಿ ಅಡ್ಡಿಯಾಗಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ದರ್ಶನ್ ರಿಲೀಸ್ ಆಗಿ ಕೆಲ ದಿನಗಳ ನಂತರ ಪವಿತ್ರ ಜೈಲಿನಿಂದ ಬಿಡುಗಡೆಯಾಗಿ ಹೊರಬಂದ್ರು. ಜಾಮೀನಿನ ಮೇಲೆ ಹೊರಗಿರುವಂತಹ ಇವರಿಬ್ರು ಪ್ರತ್ಯೇಕವಾಗಿ ಎಲ್ಲೂ ಭೇಟಿಯೇ ಆಗಿರಲಿಲ್ಲ. ಜಾಮೀನಿನಿಂದ ಹೊರಬಂದ ಮೇಲೆ ದರ್ಶನ್ ಅವರನ್ನ ಒಂದು ಕ್ಷಣವೂ ಪತ್ನಿ ವಿಜಯಲಕ್ಷ್ಮಿ ಬಿಟ್ಟಿರ್ತಿಲ್ಲ. ದರ್ಶನ್ ಎಲ್ಲಿದ್ರೂ ಅಲ್ಲಿ ಅವರ ಜೊತೆಯೇ ಇರುವಂತಹ ನಿರ್ಧಾರವನ್ನ ಮಾಡಿದ್ದಾರೆ. ಕೆಲ ದಿನಗಳ ಕಾಲ ಮೈಸೂರಿನ ಫಾರ್ಮ್ ಹೌಸ್ನಲ್ಲಿ ರೆಸ್ಟ್ ಪಡಿತಾ ಇದ್ದ ದರ್ಶನ್ ಜೊತೆಗೆ ವಿಜಯಲಕ್ಷ್ಮಿ ಕೂಡ ಫಾರ್ಮ್ ಹೌಸ್ನಲ್ಲಿ ವಾಸ್ತವ್ಯ ಹೂಡಿದ್ರು. ಅದಾದ ನಂತರ ಆಸ್ಪತ್ರೆಯಲ್ಲೂ ದರ್ಶನ್ ಜೊತೆ ವಿಜಯಲಕ್ಷ್ಮಿ ಇದ್ರು. ಇನ್ನು ಮೈಸೂರಿನಿಂದ ವಾಪಸ್ಸಾದ ನಂತರ ದರ್ಶನ್ ನೇರವಾಗಿ ವಿಜಯಲಕ್ಷ್ಮಿ ಫ್ಲಾಟ್ಗೆ ತೆರಳಿದ್ರು. ಇದೆಲ್ಲ ನಡೆದ ನಂತರದಲ್ಲಿ ದರ್ಶನ್ ಕೋರ್ಟ್ ಮುಂದೆ ಹಾಜರಾಗುವ ಸಂದರ್ಭ ಬಂದಾಗ ಅಲ್ಲಿ ಪವಿತ್ರ ಗೌಡ ಮತ್ತು ದರ್ಶನ್ ಮುಖಾಮುಖಿಯಾದ್ರು. ಈ ನಡುವೆ ದರ್ಶನ್ ಮತ್ತು ಪವಿತ್ರ ನಡುವೆ ಕೆಲ ಮಾತುಕತೆ ನಡೆದಿದ್ದು, ಪವಿತ್ರ ದರ್ಶನ್ ಕಾಣ್ತಾ ಇದ್ದಂತೆ ಕಣ್ಣೀರಿಟ್ಟಿದ್ದಾರೆ. ದರ್ಶನ್ ಕೂಡ ಪವಿತ್ರ ಬೆನ್ನು ಸವರಿ ಆಕೆಗೆ ಸಮಾಧಾನ ಮಾಡಿದ್ದಾರಂತೆ. ಆದರೆ ಕೋರ್ಟ್ನಲ್ಲಿ ಇವರಿಬ್ಬರು ಇಟ್ಟಂತಹ ಬೇಡಿಕೆ ಮಾತ್ರ ಒಂದಷ್ಟು ಅನುಮಾನಕ್ಕೆ ಕಾರಣವಾಗಿದೆ. ದರ್ಶನ್ ಕೂಡ ಹೊರರಾಜ್ಯಗಳಿಗೆ ತೆರಳುವಂತೆ ಅನುಮತಿಯನ್ನ ಪಡೆದಿದ್ದಾರೆ. ಅದರ ಜೊತೆ ಪವಿತ್ರ ಗೌಡ ಕೂಡ ಹೊರರಾಜ್ಯಗಳಿಗೆ ತೆರಳುವ ಅನುಮತಿಯನ್ನ ಪಡೆದಿದ್ದಾರೆ. ಇತ್ತ ದರ್ಶನ್ ಮತ್ತು ಪವಿತ್ರ ಗೌಡ ಆಪ್ತರ ಬಳಗ ನೀಡ್ತಿರುವಂತಹ ಮಾಹಿತಿಯ ಪ್ರಕಾರ ಕೇರಳವೊಂದರಲ್ಲಿ ವಿಶೇಷ ಪೂಜೆಗಾಗಿ ದರ್ಶನ್ ಮತ್ತು ಪವಿತ್ರ ಗೌಡ ಒಟ್ಟಿಗೆ ತೆರಳಲಿದ್ದಾರಂತೆ. ಆದರೆ ಇದು ಸಾಧ್ಯವಾಗುತ್ತಾ? ಇದಕ್ಕೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಒಪ್ಪಿಗೆ ನೀಡ್ತಾರಾ ಅಥವಾ ಅವರ ಒಪ್ಪಿಗೆ ಇಲ್ಲದ ಹೊರತಾಗಿಯೂ ಇವರಿಬ್ರು ಕೇರಳಕ್ಕೆ ಒಟ್ಟಿಗೆ ಪ್ರವಾಸ ಕೈಗೊಳ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕಿದೆ.